ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನಕ್ಕೆ ಹತ್ತಿರವಾದ ಯಾವ ರೀತಿ ಒಂದು ಸೂಚನೆಗಳನ್ನು ಕೊಡ್ತಾರೆ, ಹಾಗೆ ಇವತ್ತಿನ ಬ್ಲೆಸ್ಸಿಂಗ್ ನಿಮ್ಮ ಜೀವನದಲ್ಲಿ ಯಾವ ರೀತಿ ಒಂದು ಆಶೀರ್ವಾದಗಳನ್ನು ತುಂಬಲಿದೆ, ಹಾಗೆ ಈ ಸಮಯದ ಎನರ್ಜಿ ಪ್ರಕಾರ ಮೊದಲನೇದಾಗಿ ಇಲ್ಲಿ ನಿಮಗೆ ಒಂದು ಸಂದೇಶ ಬರ್ತಿದೆ. ನಿಮ್ಮ ಜೀವನದಲ್ಲಿ ಈಗ ಎಲ್ಲವೂ ಒಂದು ಲಯಕ್ಕೆ ಬರ್ತಾ ಇದೆ. ನಿಮ್ಮ ಮನಸ್ಸು, ದೇಹ ಮತ್ತು ಆತ್ಮವು ಒಂದೇ ತಾಳದಲ್ಲಿ ಕೆಲಸ ಮಾಡ್ತಾ ಇದೆ. ಅಂದರೆ ನೀವು ಅಂದ್ಕೊಂಡದ್ದನ್ನು ಅದನ್ನು ಮಾಡಬೇಕು ಅನ್ನೋ ರೀತಿಲಿ ನಿಮ್ಮ ಹೆಜ್ಜೆಗಳು ಆ ಕಡೆ ಸಾಗ್ತಾ ಇದ್ದಾವೆ. ಒಟ್ಟಾರೆಯಾಗಿ ನಿಮ್ಮ ಮನಸ್ಸು ಹಾಗೆ ನಿಮ್ಮ ಆತ್ಮ ಎರಡೂ ಕೂಡ ಇಲ್ಲಿ ಸಮ್ಮಿಲನ ಒಂದು ಎನರ್ಜಿಯ ಜೊತೆ, ಅಂದರೆ ಅದು ಸಕಾರಾತ್ಮಕ ಎನರ್ಜಿಯ ಜೊತೆ ಕೂಡಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ದೇವರಿಂದ ನಿಮಗೆ ಸಿಗುತ್ತಿರುವ ಒಂದು ಸಂದೇಶ ಏನಪ್ಪ ಅಂದರೆ, ನಿಮ್ಮ ಹಾದಿ ಸರಿಯಾಗಿದೆ. ಅಂದರೆ ನೀವು ಯಾವ ದಾರಿಯಲ್ಲಿ ಈ ಸಮಯದಲ್ಲಿ ಹೋಗ್ತಾ ಇದ್ದೀರೋ, ಏನನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಸರಿಯಾಗಿದೆ. ಯಾಕಂದರೆ ಅದನ್ನು ನೀವು ದೇವರ ಪಾದಗಳಲ್ಲಿ ಶರಣಾಗಿಸಿದಿರ, ಗುರುವಿನ ಮಾರ್ಗದರ್ಶನದೊಂದಿಗೆ ಅವರು ಇದ್ದಾರೆ ಅನ್ನುವ ಒಂದು ಆತ್ಮವಿಶ್ವಾಸದೊಂದಿಗೆ ನೀವು ದೃಢವಾದ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಾ. ಖಂಡಿತವಾಗಿಯೂ ಆ ವಿಚಾರದಲ್ಲಿ ಪರಿವರ್ತನೆ ಸಿಗುತ್ತೆ, ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಹಾಗಾಗಿ ಈ ಸಮಯದ ಒಂದು ತೀರ್ಮಾನ ತಗೊಂಡಿದ್ದೀರಲ್ಲ, ಅದು ಸರಿಯಾಗಿದೆ. ಬಾಬಾರವರಲ್ಲಿ ವಿಶ್ವಾಸವಿಟ್ಟು ಈ ರೀಡಿಂಗ್ನ ನೋಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಹಾಗಾಗಿ ಇದರಲ್ಲಿ ಬರ್ತಾ ಇರುವ ಕೆಲವು ರೀಡಿಂಗ್ಗಳು ನಿಮ್ಮ ಜೀವನಕ್ಕೆ ಅನ್ವಯಿಸ್ತವೆ, ಪರಿವರ್ತನೆಗಳು ಸಿಗ್ತವೆ. ಹಾಗೆ ಬ್ಲೆಸ್ಸಿಂಗ್ಗಳನ್ನು ತುಂಬಿಕೊಂಡು ನೀವು ಅದರ ಆಧಾರದ ಮೇಲೆ ಕೆಲವು ತಿರುವುಗಳನ್ನು ತಗೊಳ್ತೀರಿ. ನಂಬಿಕೆಯ ಆಧಾರದ ಮೇಲೆ ನಿಮಗೆ ಬಲವಾದ ಒಂದು ದಾರಿಯೂ ಸಿಗುತ್ತೆ, ಹಾಗೆ ಸಹಾಯವೂ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ಆತ್ಮವಿಶ್ವಾಸದಿಂದ ನಿಮ್ಮ ಮಾತನ್ನು ನೀವು ಯಾರಿಗಾದರೂ ಹೇಳಬೇಕು ಅಂತ ಇದ್ದೀರಲ್ಲ, ಆ ಮಾತನ್ನು ಹೇಳಿಬಿಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಹಕ್ಕನ್ನು ದೃಢವಾಗಿ ಸ್ಥಾಪಿಸಿ, ಅಂದರೆ ನೀವೇನನ್ನು ಪಡ್ಕೊಳ್ಬೇಕು ಅಂತ ಇದ್ದೀರೋ ಆ ವಿಚಾರದಲ್ಲಿ ಸ್ಪಷ್ಟವಾಗಿ ಅವರಿಗೆ ಹೇಳಿಬಿಡಿ ಅನ್ನೋ ರೀತಿಲಿ ನೀವು ಯಾರಿಗೆ ಯಾವ ವಿಚಾರವನ್ನು ಹೇಳಬೇಕು ಅಂತಿದ್ದೀರೋ ಖಂಡಿತವಾಗಿ ಹೇಳಿ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರ ಖಂಡಿತವಾಗಿಯೂ ಆ ಎನರ್ಜಿಗೆ ನಿಮ್ಮ ಎನರ್ಜಿ ಕನೆಕ್ಟ್ ಆಗುತ್ತೆ. ಹಾಗಾಗಿ ಇದರ ಮೂಲಕ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತೀರ್ಮಾನಗಳನ್ನು ನೀವು ತಗೊಳ್ಳೋಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಯಾಕಂದರೆ ಟ್ಯಾರೋ ರೀಡಿಂಗ್ ಅಂದರೆ ನಿಮ್ಮ ಭವಿಷ್ಯದ ಕೆಲವು ಸೂಚನೆಗಳನ್ನು ಕೊಡುತ್ತೆ. ಅಂದರೆ ಭವಿಷ್ಯವನ್ನು ನಿಗದಿಪಡಿಸೋದಕ್ಕಿಂತ ಅದು ನಿಮ್ಮ ಭವಿಷ್ಯದಲ್ಲಿ ಈ ರೀತಿ ನೀವು ದಾರಿಗಳನ್ನು ತಿದ್ದುಕೊಳ್ಬೇಕು, ಹಾಗೆ ಪಡೆದುಕೊಳ್ಬೇಕು, ಹಾಗೆ ಕೆಲವು ಸ್ಪಷ್ಟತೆಯನ್ನು ನಿಮಗೆ ಖಂಡಿತವಾಗಿಯೂ ನೀಡುತ್ತೆ ಸ್ನೇಹಿತರೆ. ಗುರುವಿನಂತೆ ಗೈಡ್ ಕೂಡ ಮಾಡುತ್ತೆ. ಹಾಗಾಗಿ ನೀವು ಈ ಎನರ್ಜಿ ಪ್ರಕಾರ ನಿಮ್ಮ ಒಂದು ಏನು ಒಂದು ಹಕ್ಕಿದೆಯಲ್ಲ ಅದನ್ನು ಚಲಾಯಿಸಿ, ಅಂದರೆ ಸತ್ಯವಾಗಿ ಅದನ್ನು ಎದುರಿಸಿ. ಯಾರಿಗೆ ಏನನ್ನು ಹೇಳಬೇಕು ಅಂತಿದ್ರೋ ಆ ಮಾತುಗಳನ್ನು ಆತ್ಮವಿಶ್ವಾಸದಿಂದ ಹೇಳಿಬಿಡಿ, ಹೆದರಬೇಡಿ, ಭಯಪಡಬೇಡಿ, ಅಂಜಬೇಡಿ ಅನ್ನೋ ರೀತಿಲಿ. ಯಾಕಂದರೆ ಇದು ನಿಮ್ಮ ಅಹಂಕಾರವಲ್ಲ, ಇದು ನಿಮ್ಮ ಸ್ವಾಭಿಮಾನ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನ ಮಾತುಗಳನ್ನು ಸ್ಪಷ್ಟವಾಗಿ ಶಾಂತಿಯಿಂದ ಹೇಳಿ. ಅಂದರೆ ಯಾರಿಗೂ ನೋವಾಗದಂತೆ ನಿಮ್ಮ ಮನಸ್ಸು ಸತ್ಯವನ್ನು ಹೇಳಬೇಕು. ಅದು ಶಕ್ತಿಯುತವಾಗಿ ಒಂದು ಪರಿವರ್ತನೆಯನ್ನು ತರುತ್ತೆ. ನೀವು ಯಾವ ಸಮಯದಲ್ಲಿ ಹೇಗೆ ಹೇಳಬೇಕು ಅನ್ನೋ ರೀತಿಲಿ ಅರ್ಥ ಮಾಡಿಕೊಂಡು ಸ್ವಲ್ಪ ತಾಳ್ಮೆಯಿಂದ ವಿವರಿಸಿ, ಯಾರಿಗೂ ಕೂಡ ಹರ್ಟ್ ಮಾಡಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಯಾರಿಗೆ ಯಾವ ಸಮಯದಲ್ಲಿ ಏನನ್ನು ಹೇಳಬೇಕು ಅಂತಿದ್ರೋ ಅದನ್ನು ಹೇಳುವ ಸುಸಮಯ, ಅಂದರೆ ಒಂದು ಒಳ್ಳೆಯ ಸಮಯ ಬಂದಿದೆ. ಈ ಸಮಯದಲ್ಲಿ ಅವರಿಗೆ ಹೇಳಿದ ಈ ಮಾತುಗಳು ಅಚ್ಚಳಿಯದಂತೆ ಅವರ ಮನಸ್ಸಲ್ಲಿ ಉಳ್ಕೊಳ್ತವೆ. ಖಂಡಿತವಾಗಿಯೂ ಅವರು ಕೂಡ ಪರಿವರ್ತನೆ ತಗೊಳ್ಳೋಕೆ ಸಾಧ್ಯ ಮಾಡಿಕೊಡ್ತವೆ. ಈ ಸಮಯದಲ್ಲಿ ನೀವು ನಂಬಿದ ಗುರುವಾಗಿರ್ಬೋದು, ಅವರ ಮಾರ್ಗದರ್ಶನ ಆಗಿರ್ಬೋದು, ಹಾಗೆ ದೈವಶಕ್ತಿಗಳ ಆಶೀರ್ವಾದ ನಿಮಗೆ ಒಂದು ಬಲವನ್ನು ಕೊಡ್ತಾ ಇದ್ದಾವೆ. ಹಾಗಾಗಿ ನೀವು ಏನು ಹೇಳಬೇಕು ಅಂತ ಇದ್ರೋ, ಮಾಡಬೇಕು ಅಂತ ಇದ್ರೋ ಅದನ್ನು ಮಾಡಿ, ಹಾಗೆ ಹೇಳಿ. ಎಲ್ಲವನ್ನ ಸಹಿಸಿಕೊಂಡು ಮೌನವಾಗಿದ್ದು ನೀವು ಅದನ್ನು ನಿಮ್ಮ ಮೌನದಲ್ಲಿ ಆ ಬೆಳಕನ್ನು, ಅಂದರೆ ನಿಮಗೆ ಸಿಗುವ ಅವಕಾಶವನ್ನು, ಬೆಳಕನ್ನು ಅಡಗಿಸಿಕೊಳ್ಳಬೇಡಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತದೆ. ಅಂದರೆ ಅತಿಯಾದ ಒಂದು ಮೌನ ಇದೆಯಲ್ಲ, ಅದು ಕೂಡ ಅಂದರೆ ವಿನಯ, ಅತಿಯಾದ ವಿನಯ ಕೂಡ ಕೆಲವೊಂದು ಸಾರಿ ನಿಮ್ಮನ್ನು ತುಂಬಾ ನೋವುಗಳನ್ನು ಸಹಿಸಿಕೊಳ್ಳುವಂತೆ ಮಾಡುತ್ತೆ. ಹಾಗಾಗಿ ನೀವು ಅದನ್ನು ಯಾವ ರೀತಿ ಹೇಳಬೇಕು ಅನ್ನುವ ಬುದ್ಧಿವಂತಿಕೆ ಮೇಲೆ ಅದು ಹೇಳಬೇಕು. ಅಂದರೆ ನೀವು ಈಗ ಪೆಟ್ಟು ಕೊಡಬೇಕು, ಆ ಪೆಟ್ಟಿನ ನೋವು ಅವ್ರಿಗೆ ಆಗಬೇಕು. ಆದರೆ ಅದು ಕೈ ಎತ್ತಿ ಹೊಡೆಯೋದಾಗಿರ್ಬೋದು, ಇಲ್ಲ ಅವರಿಗೆ ದೈಹಿಕ ಬಾಧೆಗಳನ್ನು ಕೊಟ್ಟು ಹೇಳೋದಾಗಿರ್ಬೋದು, ಆ ರೀತಿ ಇರಬಾರ್ದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಾಜೂಕಾಗಿ ಆ ಒಂದು ವಿಚಾರವನ್ನು ಹ್ಯಾಂಡಲ್ ಮಾಡಿ ನೀವು ಹೇಳುವ ಸತ್ಯವನ್ನು ಏನು ಹೇಳಬೇಕು ಅಂತ ಇದ್ರೂ ಅದನ್ನು ಆತ್ಮವಿಶ್ವಾಸದಿಂದ ಹೇಳಿ. ಅದನ್ನು ಸ್ಟೇಜ್ ಮೇಲೆ ಆಗಿರ್ಬೋದು, ನೀವು ಓದ್ತಾ ಇರುವ ಒಂದು ಕಾಲೇಜಲ್ಲಾಗಿರ್ಬೋದು, ಆತ್ಮವಿಶ್ವಾಸದ ಕೊರತೆಯಿಂದ ನೀವು ಏನು ಹೇಳಬೇಕು ಅಂತ ಇದ್ರೋ ಅದನ್ನು ಹೇಳ್ತಾ ಇಲ್ಲ. ಅಂದರೆ ನೀವು ಒಂದು ಮಹತ್ತರವಾದ ಒಂದು ಗುರಿಯನ್ನು ಇಟ್ಕೊಂಡಿದ್ದೀರಾ, ಆದರೆ ಅದನ್ನು ಹೇಗೆ ಹೊರಗೆ ಹಾಕಬೇಕು ಅಂತ ಹೇಳಿ ನಿಮಗೆ ತಿಳಿತಾ ಇಲ್ಲ. ಇಲ್ಲಿ ಆತ್ಮವಿಶ್ವಾಸದ ಕೊರತೆ ಇದೆ. ಗುರುವನ್ನು ಕಣ್ಮುಚ್ಚಿ ನೆನೆಸ್ಕೊಳ್ಳಿ, ನನಗೆ ಆತ್ಮವಿಶ್ವಾಸ ಕೊಡಿ ತಂದೆ, ನೀವು ನನ್ನ ಜೊತೆಗಿರಿ, ನನ್ನ ಮೂಲಕ ನೀವು ನನ್ನೊಳಗಿದ್ದು ಕಾರ್ಯನಿರ್ವಹಿಸಿ ಅನ್ನೋ ರೀತಿಯಲ್ಲಿ ಧೈರ್ಯವನ್ನು ಕೇಳಿಕೊಂಡು ನೀವು ಖಂಡಿತವಾಗಿ ಮುಂದುವರಿರಿ. ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ. ನೀವು ತುಂಬ ಟ್ಯಾಲೆಂಟೆಡ್ ಪರ್ಸನ್ ಆಗಿದ್ದೀರಾ. ಆದರೆ ಕೆಲವೊಂದು ಸಾರಿ ಆತ್ಮವಿಶ್ವಾಸ, ಒಂದು ದುರ್ಬಲತೆ, ಯಾರಾದರೂ ಏನಾದರೂ ಅಂದ್ಕೊಳ್ತಾರಾ, ನಾನು ಸರಿಯಾಗಿ ಮಾತಾಡ್ತೀನೋ ಇಲ್ಲೋ, ಸರಿಯಾಗಿ ಹಾಡ್ತೀನೋ ಇಲ್ಲೋ, ಸರಿಯಾಗಿ ನನ್ನ ಒಂದು ಏನು ಪ್ರತಿಭೆಯನ್ನು ತೋರಿಸ್ತೀನೋ ಇಲ್ಲೋ, ಯಾರಾದರೂ ಏನಾದರೂ ಅಂದ್ಕೊಂಡು ಬಿಡ್ತಾರಾ, ನಕ್ಬಿಡ್ತಾರಾ, ಇಲ್ಲ ನನ್ನನ್ನು ಹಂಗಿಸ್ತಾರಾ, ಈ ರೀತಿಯ ಒಂದು ಸಂಕುಚಿತ ಭಾವ ನಿಮ್ಮನ್ನು ಮುಂದೆ ಹೋಗೋದ್ರಿಂದ ತಡೀತಾ ಇದೆ. ಈ ಸಂಕುಚಿತ ಭಾವವನ್ನು ನೀವು ದೂರ ತಳ್ಳಿ ನೀವೇನು ಅಂದ್ಕೊಂಡಿದ್ರೋ ಅದನ್ನು ಪಡಿಲಿಕ್ಕೆ ಮುಂದೆ ಹೋಗಿ ನಿಮ್ಮ ಜೊತೆಗೆ ನಾನು ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ದೈವ ಬಲ ಹೇಳ್ತದೆ. ಈ ಸಮಯದಲ್ಲಿ ಗುರುವಿನ ಬಲ ನಿಮ್ಮ ಪರವಾಗಿದೆ. ಹಾಗಾಗಿ ನಿಮ್ಮ ಬೆಳಕನ್ನು ಹೊರಹೊಮ್ಮಿಸ್ಲಿಕ್ಕೆ ಇಲ್ಲಿ ಪ್ರಯತ್ನ ಪಡ್ತಾಯಿದೆ. ಹಾಗಾಗಿ ನೀವು ಅಂದ್ಕೊಂಡಿರೋದ್ರ ಬಗ್ಗೆ ನೀವು ಗಮನ ಹರಿಸಿ ನೀವು ಮುಂದೆ ಹೋಗಲೇಬೇಕು. ಯಾವುದೇ ರೀತಿ ಸಂಕುಚಿತ ಮನೋಭಾವದಿಂದ ನಿಮ್ಮ ವಿಶೇಷವಾದ ವ್ಯಕ್ತಿತ್ವವನ್ನು ಕುಂದುವಂತೆ ಮಾಡಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಮಕ್ಕಳ ವಿಚಾರದಲ್ಲಿ ಆಗಿರ್ಬೋದು, ಹಾಗೆ ವೈಯಕ್ತಿಕ ಜೀವನದ ವಿಚಾರದಲ್ಲಿ ನೀವೇನು ಹೇಳಬೇಕು ಅಂತ ಇದ್ದೀರೋ ಅದನ್ನು ಸ್ಪಷ್ಟವಾಗಿ ಅರ್ಥ ಆಗೋ ರೀತಿಲಿ ಹೇಳಿ ನಿಮ್ಮ ಜೀವನವನ್ನು ಈ ಸಮಯದಲ್ಲಿ ಅರಿತುಕೊಳ್ಳಿ. ಅಂದರೆ ಅದರಲ್ಲಿರುವ ಒಂದು ಕೆಲವು ಸುಳ್ಳುಗಳಾಗಿರ್ಬೋದು, ಇಲ್ಲ ಅಂದರೆ ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಇಲ್ಲ ಯಾರೋ ಮೂರನೇ ವ್ಯಕ್ತಿ ಆ ವಿಚಾರದಲ್ಲಿ ಬಂದು ತಲೆ ಹಾಕಿ ನಿಮಗೆ ತಲೆನೋವಾಗಿದ್ದಾರೆ ಅಂದರೆ ಅದನ್ನು ನೀವು ಸ್ಪಷ್ಟವಾಗಿ ಹೇಳಬೇಕು. ಇಲ್ಲಿ ಅದರಿಂದ ಏನಾಗತ್ತೆ ಅನ್ನೋದನ್ನು ಯೋಚನೆ ಮಾಡಬೇಡ್ರಿ, ಹೇಳಿಬಿಡಿ. ಆಗ ಎದುರಿಗಿದ್ದವರಾಗಿರ್ಬೋದು, ನೀವಾಗಿರ್ಬೋದು, ಮೂರನೇ ವ್ಯಕ್ತಿ ಆಗಿರ್ಬೋದು, ಇಲ್ಲಿ ತಿರುವುಗಳನ್ನು ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನೀವು ಎಲ್ಲಿಯವರೆಗೂ ಹೇಳೋದಿಲ್ಲೋ, ತಾಳ್ಮೆಯಿಂದ ಸಹಿಸ್ತಾ ಹೋಗ್ತಿರೋ ಅಲ್ಲಿಯವರೆಗೂ ನಿಮಗೆ ನೋವಾಗ್ತಾ ಇರತ್ತೆ. ಒಂದೇ ಸರಿ ಅಂದರೆ ದಿನನಿತ್ಯ ಸಾಯೋದಕ್ಕಿಂತ ಒಂದು ಸಾರಿ ಆ ವಿಚಾರವನ್ನು ಹೊರಗೆ ಹಾಕಿಬಿಡಿ, ಆ ವಿಚಾರವನ್ನು ಸಾಯಿಸ್ಬಿಡಿ ಅನ್ನೋ ರೀತಿಲಿ ನೀವು ಸಾಯೋದು ಬೇಡ ಚಿಂತೆಯಿಂದ, ಆ ವಿಚಾರವನ್ನು ಅಲ್ಲಿಗೆ ಎಂಡ್ ಮಾಡಿಬಿಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಧೈರ್ಯವಾಗಿ ಹೇಳಿ, ಏನಾಗುತ್ತೆ ಅನ್ನೋದು ಬೇಡ. ಖಂಡಿತವಾಗಿಯೂ ಗುರುವಿನಲ್ಲಿ ಶರಣಾಗಿಸಿದ ವಿಚಾರ ನಿಮಗೆ ಪ್ರಸಾದವಾಗಿ ಸಿಗುತ್ತೆ. ಅದರ ಮೇಲೆ ನಂಬಿಕೆ ನಿಮಗಿದೆ ಅಂದರೆ ಖಂಡಿತವಾಗಿ ಈ ಸಮಯದಲ್ಲಿ ಆ ವಿಚಾರವನ್ನು ಸ್ಪಷ್ಟವಾಗಿ ಹೇಳಿ ನಿಮ್ಮ ಮನಸ್ಸನ್ನು ಹಗುರ ಮಾಡ್ಕೊಳ್ಳಿ. ಮುಂದಿನ ಒಂದು ಪರಿವರ್ತನೆಯನ್ನು ಆ ಗುರು ತಂದುಕೊಡ್ತಾರೆ. ಅವರ ಮೇಲೆ ಪೂರ್ಣ ಭಾರವನ್ನು ಹಾಕಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಹೋಗಿ. ಅಂದರೆ ಆತ್ಮವಿಶ್ವಾಸದಿಂದ ನಿಮ್ಮ ನಿಲುವಿನಲ್ಲಿ ನೀವು ದೃಢವಾಗಿರಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಉದ್ದೇಶ ಒಳ್ಳೆಯದಿದೆ, ನೀವು ಬಹಳ ಶ್ರಮ ಪಟ್ಟಿದ್ದೀರಾ, ಪ್ರಾಮಾಣಿಕ ಪ್ರಯತ್ನ ಕೂಡ ಇದೆ, ಹಾಗೆ ಕಾಳಜಿ ಇದೆ, ಪ್ರೀತಿ ಇದೆ, ದಯೆ, ಕರುಣೆ, ಸೇವೆಯಿಂದ ನೀವು ಕಾರ್ಯಪ್ರವೃತ್ತರಾಗಿದ್ದೀರಾ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ನ್ಯಾಯ ಬೇಕೇ ಬೇಕು. ಹಾಗಾಗಿ ನಿಮ್ಮ ಮನಸ್ಸಿನಲ್ಲಿರುವ ಒಂದು ದುಗುಡವನ್ನು, ನೋವನ್ನು ಹೊರಗೆ ಹಾಕುವ ಸಮಯ ಇದೇ ಆಗಿದೆ. ನೀವೇನು ಹೇಳಬೇಕು ಅಂತ ಇದ್ರೋ ಅದನ್ನು ಹೇಳಿ, ಖಂಡಿತವಾಗಿಯೂ ನಿಮಗೆ ಒಂದು ಪ್ರತಿಫಲ ಅನ್ನೋದು ಪರಿವರ್ತನೆಯ ಮೂಲಕ ಸಿಗುತ್ತೆ ಅನ್ನೋ ರೀತಿಯಲ್ಲಿ. ಅಂದರೆ ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿದೆ, ಆ ಸಮಯವನ್ನು ಉಪಯೋಗಿಸ್ಕೊಳ್ಳಿ, ನಿಮ್ಮ ಹಕ್ಕನ್ನು ನೀವು ಪಡ್ಕೊಳ್ಳಿ. ಅಂದರೆ ನಿಮ್ಮ ಬೆಲೆ ಅವರಿಗೆ ತಿಳಿಯುವಂತೆ ಮಾಡಿ. ಅಂದರೆ ತುಂಬ ನೀವು ಸಹನೆಯಿಂದ ಸಹಿಸ್ಕೊಳ್ತಾ ಹೋದರೆ ನಿಮ್ಮ ಬೆಲೆ ಅವರಿಗೆ ತಿಳಿಯೋದಿಲ್ಲ. ಹಾಗಾಗಿ ನಿಮ್ಮ ಹಕ್ಕನ್ನು ಸ್ಥಾಪಿಸುವ ಸರಿಯಾದ ಸಮಯ ಇದಾಗಿದೆ. ಅಂದರೆ ಅದು ನಿಮ್ಮ ಅಹಂಕಾರವಲ್ಲ, ಅಹಮ್ಮಲ್ಲ, ನಾನು ಮಾಡಿದೆ ಎನ್ನುವ ಭಾವ ಅಲ್ಲ, ಅದು ನಿಮ್ಮ ಸ್ವಾಭಿಮಾನ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ನೀವು ಸಹ ಈ ಸಮಯದಲ್ಲಿ ಈ ವಿಚಾರದಲ್ಲಿ ನಾನು ಮುಂದುವರಿಲೇಬೇಕು, ತೀರ್ಮಾನ ತಗೊಳ್ಳೇಬೇಕು ಅನ್ನೋ ರೀತಿಲಿ ಮನಸ್ಸಲ್ಲಿ ಒಂದು ದೃಢವಾದ ನಿಲುವನ್ನು ಇಟ್ಕೊಂಡಿದ್ದೀರಾ. ಅದನ್ನು ಹೊರಹಾಕುವ ಸರಿಯಾದ ಸಮಯ ಇದೇ ಆಗಿದೆ. ಇಲ್ಲಿ ಇನ್ನೊಂದು ಮೆಸೇಜ್ ಏನು ಸಿಗ್ತಾ ಇದೆ ಅಂದರೆ ಸ್ಟ್ರೆಂತ್ ಅಂದರೆ ಜಸ್ಟಿಸ್, ಜಸ್ಟಿಸ್ ನ್ಯಾಯ, ಸ್ಟ್ರೆಂತ್ ಶಕ್ತಿ. ಅಂದರೆ ಈ ಸಮಯದಲ್ಲಿ ನಿಮಗೆ ಅದರ ಅವಶ್ಯಕತೆ ಇತ್ತು, ಖಂಡಿತವಾಗಿಯೂ ಸಿಗ್ತಾ ಇದೆ. ಅಂದರೆ ದೇವರ ಆಶೀರ್ವಾದ, ಗುರುವಿನ ಮಾರ್ಗದರ್ಶನ, ರಕ್ಷಣೆ ಯಾವ ರೀತಿ ನಿಮ್ಮ ಮೇಲೆ ಕೆಲಸ ಮಾಡ್ತಾ ಇದೆ ಈ ಸಮಯದಲ್ಲಿ ಅಂದರೆ ನೀವು ಅವರ ಶರಣದಲ್ಲಿದ್ದೀರಾ, ಅವರ ನೆರಳನ್ನು ಅರಸಿದ್ದೀರಾ ಅಂದರೆ ಖಂಡಿತವಾಗಿಯೂ ಆ ನೆರಳು ನಿಮ್ಮನ್ನು ಯಾವ ರೀತಿ ಈ ಸಮಯದಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದೆ ಅಂದರೆ ನೀವು ನಂಬಿದ ದೇವರು ಹಾಗೆ ಗುರುವು ಇಲ್ಲಿ ನಿಮಗೆ ನ್ಯಾಯ ಮತ್ತು ಶಕ್ತಿಯನ್ನು ಸಮತೋಲನ ಮಾಡುವ ಸಮರ್ಥತೆ ನಿಮಗೆ ಬಂದಿದೆ ಅನ್ನುವ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನೀವು ಆಡಿದ ಮಾತುಗಳು ಅಂದರೆ ಮಾಡಿದ ಪ್ರಾರ್ಥನೆಗಳಾಗಿರ್ಬೋದು, ಹಾಗೆ ನಿಮ್ಮ ಮನಸ್ಸಿನ ಉದ್ದೇಶಗಳಾಗಿರ್ಬೋದು, ಹಾಗೆ ನಿಮ್ಮ ಒಂದು ಯೋಜನೆಗಳಾಗಿರ್ಬೋದು, ಇವೆಲ್ಲವೂ ಈ ಸಮಯದಲ್ಲಿ ನಿಮಗೆ ಫಲ ಕೊಡಲಿಕ್ಕೆ ಶುರು ಮಾಡಿದವೆ. ಅಂದರೆ ನೀವು ಸತ್ಯದ ಮೇಲೆ ನಂಬಿಕೆ ಇಟ್ಟಿದ್ದೀರಾ, ನ್ಯಾಯದ ಮೇಲೆ ನಂಬಿಕೆ ಇಟ್ಟಿದ್ದೀರಾ. ಅಂದರೆ ನೀವು ನಂಬಿದ ದೇವರುಗಳ ಆಶೀರ್ವಾದ ನಮ್ಮ ಮೇಲೆ ಖಂಡಿತವಾಗಿಯೂ ನನಗೆ ಸಿಕ್ಕೇ ಸಿಗುತ್ತೆ ನ್ಯಾಯದ ರೂಪದಲ್ಲಿ ಅನ್ನೋ ರೀತಿಲಿ, ಗುರು ನನಗೆ ನ್ಯಾಯ ಕೊಡಿಸೇ ತೀರ್ತಾರೆ ಅನ್ನೋ ರೀತಿಲಿ ನೀವು ಅವರ ಶರಣದಲ್ಲಿದ್ದೀರಾ. ಅವರ ಬಲವನ್ನು ನೀವೇ ನಿಮ್ಮ ಬಲ ಅಂಥೇಳಿ ಅಂದ್ಕೊಂಡಿದ್ದೀರಾ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮ ಈ ಒಂದು ಕಷ್ಟದ ಸಮಯದಲ್ಲಾಗಿರ್ಬೋದು, ಹಾಗೆ ಈ ರೀತಿಯ ಒಂದು ಯೋಚನೆಯ ಸ್ಥಿತಿಯಲ್ಲಿ ನೀವಿದ್ದೀರಲ್ಲ, ಈ ಸಮಯದಲ್ಲಿ ನಿಮ್ಮ ಪಕ್ಕದಲ್ಲೇ ಬಾಬಾ ಇದ್ದಾರೆ ಅನ್ನೋ ರೀತಿಲಿ, ದೇವರಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಒಂದು ವಿಚಾರ ಬರ್ತದೆ. ಖಂಡಿತ ಅದರ ಅನುಭವ ಈ ಸಮಯದಲ್ಲಿ ನಿಮಗೆ ಆಗ್ತಾ ಇದೆ. ಖಂಡಿತ ಅದರ ಆಧಾರದ ಮೇಲೆ ನಿಮಗೆ ನ್ಯಾಯ ಸಿಗುತ್ತೆ. ಹಾಗೆ ಕೆಲವು ದಾರಿಗಳು ತೆರೆದುಕೊಳ್ತವೆ, ಕೆಲವರಿಂದ ಸಹಾಯ ಕೂಡ ಸಿಗುತ್ತೆ. ನಿಮಗದು ಅನಿರೀಕ್ಷಿತ ಅನಿಸುತ್ತೆ, ಖಂಡಿತ ಅನಿರೀಕ್ಷಿತ ಅಲ್ಲ. ನಿಮ್ಮ ಒಂದು ಮನಸ್ಸಿನ ಉದ್ದೇಶಗಳು, ನಿಮ್ಮ ಒಂದು ಮಾತುಗಳು, ನಡೆ ನುಡಿಗಳು, ನಿಮ್ಮ ಕರ್ಮಗಳು, ನಿಮ್ಮ ಸೇವೆಗಳು ಈ ಸಮಯದಲ್ಲಿ ನಿಮಗೆ ಫಲ ಸಿಗುವಂತೆ ಮಾಡ್ತಾ ಇದ್ದಾವೆ. ಅಂದರೆ ದೇವರ ಆಶೀರ್ವಾದ ಹಾಗೆ ಅವರ ಪ್ರಸನ್ನತೆಗೆ ಈ ಸಮಯದಲ್ಲಿ ನೀವು ಕಾರಣರಾಗಿದ್ದೀರಾ. ಹಾಗಾಗಿ ಗುರುವಿನ ಬಲ ಯಥೇಚ್ಛವಾಗಿ ನಿಮ್ಮ ಬಳಿ ಇದೆ. ಹಾಗಾಗಿ ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡುವ ಸುಸಮಯ ಇದೇ ಆಗಿದೆ. ನಿಮಗೆ ಖಂಡಿತ ನ್ಯಾಯ ಸಿಗುತ್ತೆ, ನಂಬಿಕೆ ಇಡಿ. ಯಾವತ್ತಿಗೂ ಕೂಡ ನೀವೊಂದು ಕೃತಜ್ಞತಾ ಭಾವದಿಂದ ಇದ್ದೀರಾ ಅಂದರೆ ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇರಬೇಕು. ಈ ಸಮಯದಲ್ಲಿ ನೀವು ನೆವರ್ ಗಿವ್ ಅಪ್ ಅಂದರೆ ನೀವು ಹಿಂದೆ ಸರಿಬೇಡಿ. ನಿಮ್ಮ ಜೀವನದಲ್ಲಿ ಒಂದು ಸರಿಯಾದ ಸಮಯ ಶುರುವಾಗಿದೆ. ಅಂದರೆ ನೀವು ಸ್ವಲ್ಪ ಹೋರಾಟ ಮಾಡಿದರೂ ಸಾಕು, ನೀವು ಅಂದ್ಕೊಂಡದ್ದನ್ನು ನೀವು ರೀಚ್ ಮಾಡ್ತೀರಾ. ಅಂದರೆ ನಿಮ್ಮನ್ನು ನೀವು ಬಿಟ್ಕೊಡ್ಬೇಡಿ, ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಇಡಿ, ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ. ಗುರುವಿನ ಬಲ ನಿಮ್ಮೊಳಗೆ ಇದೆ, ಅಂದರೆ ದೈವಶಕ್ತಿಗಳ ಆಶೀರ್ವಾದ ನಿಮ್ಮೊಳಗಿಂದಲೇ ಕಾರ್ಯನಿರ್ವಹಿಸ್ತಾ ಇದೆ. ಹಾಗಾಗಿ ನಿಮ್ಮನ್ನು ಇಲ್ಲಿ ನೀವು ಬಿಟ್ಕೊಡ್ಬೇಡಿ. ನೀವು ಆರಿಸಿಕೊಂಡ ಹಾದಿಯಲ್ಲಿ ಬೆಳಕು ಚೆಲ್ಲುವ ಕೆಲಸ ಬಾಬಾ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ಅವರ ಮೇಲೆ ನೀವಿಟ್ಟ ದೃಢ ವಿಶ್ವಾಸಕ್ಕೆ ಅವರು ಈ ರೀತಿಯ ಒಂದು ಒಂದು ಆಶೀರ್ವಾದವನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ ಅಂತ ಹೇಳಿ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ. ಎಂತಹ ಕಠಿಣತೆಗಳೇ ಎದುರಾದರೂ, ಎಂತಹ ಸವಾಲುಗಳೇ ಎದುರಾಗಲಿ, ಏನೇ ಸಮಸ್ಯೆಗಳು ಕೂಡ ನೀನು ಎದುರಿಸೋಕ್ಕಾಗೋಲ್ಲ ಅಂದಾಗಲೂ ಕೂಡ ನೀನು ಎದುರಿಸ್ತೀಯ ಅನ್ನುವ ಆತ್ಮವಿಶ್ವಾಸದಿಂದ ನೀನು ಮುಂದೆ ಸಾಗಿದಾಗ ನಿನ್ನೊಳಗೆ ನಾನಿದ್ದೇನೆ, ನಾನು ನಿನ್ನೊಳಗೆ ಆತ್ಮವಿಶ್ವಾಸವಾಗಿ ಜಾಗೃತವಾಗ್ತೀನಿ, ಅಂದರೆ ಧೈರ್ಯ ನೀಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾರವರ ಸಂದೇಶ ಸಿಗ್ತಾದೆ. ಹಾಗಾಗಿ ಎಂಥ ಸಮಯದಲ್ಲೂ ಕುಗ್ಗಬೇಡಿ, ಯಾರನ್ನು ಕೂಡ ನಂಬಬೇಡಿ. ನಿಮ್ಮನ್ನು ನೀವು ಮೊದಲು ನಂಬಿ, ನೀವು ನಂಬಿದ ಗುರುವನ್ನು ಹಾಗೆ ನೀವು ನಂಬಿದ ದೈವ ಶಕ್ತಿಗಳ ಮೇಲೆ ಭರವಸೆ ಇಟ್ಟು ನೀವು ಅಂದ್ಕೊಂಡದ್ದನ್ನು ನೀವು ಮಾಡಬೇಕು ಅನ್ನುವ ಒಂದು ದೃಢ ವಿಶ್ವಾಸದ ಪ್ರಾಮಾಣಿಕ ಪ್ರಯತ್ನ ನಿಮ್ಮನ್ನು ಗೆಲ್ಲಿಸುತ್ತೆ. ಸ್ವಲ್ಪ ಏರಿಳಿತಗಳಾಗತ್ತೆ, ಸ್ವಲ್ಪ ಬೀಳ್ತೀರಾ ಏಳ್ತೀರಾ, ಆದರೆ ಎದ್ದು ನಿಲ್ಲಿಸ್ತಾರೆ ಗುರುವು ನಿಮ್ಮನ್ನು ಅನ್ನೋ ರೀತಿಲಿ. ಯಾಕಂದರೆ ಈ ಸಮಯದಲ್ಲಿ ಅವರ ಬಲ ನಿಮ್ಮ ಜೊತೆ ಇದೆ. ಅಂದರೆ ನೀವೊಂದು ಭಕ್ತಿಯ ಯೋಗದಲ್ಲಿ ಈಗ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಾ. ಅಂದರೆ ನಿಮ್ಮಲ್ಲಿ ಒಂದು ಆಧ್ಯಾತ್ಮಿಕ ಬೆಳವಣಿಗೆ ಹೆಚ್ಚಾಗಿದೆ. ತುಂಬ ದೇವರನ್ನು ನಂಬ್ತೀರಾ, ಗುರುವಿನಲ್ಲಿ ವಿಶ್ವಾಸ ಇಟ್ಟಿದ್ದೀರಾ, ಜನರ ಮೇಲಿನ ವಿಶ್ವಾಸ ಕಡಿಮೆ ಆಗ್ತಾಯಿದೆ. ಅಂದರೆ ಅವರು ತುಂಬ ನಿಮಗೆ ನೋವು ಕೊಟ್ಟಿದ್ದಾರೆ, ವಿಶ್ವಾಸ ಕಳೆದುಕೊಳ್ಬೇಕು ಅಂತ ನೀವು ಕಳೆದುಕೊಳ್ತಾ ಇಲ್ಲ. ಅಂದರೆ ಕೆಟ್ಟವರು ತಮ್ಮಿಂದ ತಾನೇ ನಿಮ್ಮಿಂದ ದೂರ ಆಗ್ತದೆ. ಹಾಗೆ ಒಂದು ಒಳ್ಳೆಯ ಎನರ್ಜಿ, ಹಾಗೆ ಒಂದು ಸೋಲ್ ಗ್ರೂಪ್ ಕೂಡ ನಿಮಗೆ ಕನೆಕ್ಟ್ ಆಗುತ್ತೆ. ಅಂದರೆ ಒಳ್ಳೆಯವರಿಗೆ ಒಳ್ಳೆಯವರೇ ಎದುರಾಗ್ತಾರೆ ಅಂತಾರಲ್ಲ, ಆ ರೀತಿ ಎದುರಾಗ್ತಾರೆ. ಈ ಸಮಯದಲ್ಲಿ ಗುರುವಿನ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ. ಅಂದರೆ ಅವರ ದೃಷ್ಟಿಯಿಂದ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅಂದರೆ ನೀವು ಏನಾದರೂ ಒಂದು ಅಡೆತಡೆಗೆ ಸಿಕ್ಕಾಕೊಳ್ತೀರಾ, ಇಲ್ಲ ಏನಾದರೂ ತಪ್ಪುಗಳು ಆಗ್ತಾ ಇದ್ದಾವೆ, ಇಲ್ಲ ಯಾವುದಾದ್ರೂ ರೀತಿಲಿ ನಿಮ್ಮನ್ನು ನೀವು ದಾರಿ ತಪ್ಪಿಸ್ಕೊಳ್ತಾ ಇದ್ದೀರಾ ಅಂದರೆ ಇಲ್ಲಿ ಗುರುವಿನ ದೃಷ್ಟಿ ನಿಮ್ಮನ್ನು ಸರಿದಾರಿಗೆ ಎಳೆಯುತ್ತೆ, ಮತ್ತೆ ಸೆಳೆದುಕೊಳ್ಳುತ್ತೆ, ತಪ್ಪು ಮಾಡದಂತೆ ನಿಮ್ಮ ಮೇಲೆ ನಿಯಂತ್ರಣ ಇಡುತ್ತೆ. ಅಂದರೆ ಸರಿಯಾದ ದಾರಿಯನ್ನು ತೋರಿಸೋದ್ರ ಮೂಲಕ ನಿಮ್ಮ ಮೇಲೆ ಇಲ್ಲಿ ಬಾಬಾ ಗಮನ ಇಡ್ತಾ ಇದ್ದಾರೆ. ಅಂದರೆ ನೀವು ಯಾವುದೇ ರೀತಿ ನಿಮ್ಮಿಂದ ತಪ್ಪುಗಳಾಗಬಾರ್ದು, ನೀವು ಅಡ್ಡದಾರಿ ಹಿಡಿಬಾರ್ದು. ಅಂದರೆ ನಿಮ್ಮ ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು ತಗೊಳ್ಬೇಕು, ಆತ್ಮವಿಶ್ವಾಸವನ್ನು ಕಳ್ಕೊಳ್ಬಾರ್ದು ಅನ್ನೋ ರೀತಿಲಿ ಗುರುವಿನ ಒಂದು ಬಲ ಸಿಗತ್ತೆ, ಅವರ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿರೋದ್ರಿಂದ. ನ್ಯೂ ಬಿಗ್ನಿಂಗ್ಸ್ ಅಂದರೆ ಹೊಸ ಆರಂಭ, ಪ್ರಾರಂಭ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವನ್ನು ಕೊಡುತ್ತೆ. ಹಾಗೆ ನಿಮ್ಮ ಮನಸ್ಸಿಗೆ ಸಮಾಧಾನ ಕೂಡ ನೀಡುತ್ತೆ. ಹಾಗೆ ಬಾಬಾರವರ ಸ್ಮರಣೆಯೊಂದಿಗೆ ನಿಮ್ಮ ದಿನನಿತ್ಯದ ಒಂದು ಚಲನವಲನಗಳು ನಿಮ್ಮ ಮೇಲೆ ಒಂದು ಬಹಳವಾಗಿ ಪರಿಣಾಮಕಾರಿಯಾದ ಪ್ರಭಾವವನ್ನು ಬೀರ್ತಾ ಇದ್ದಾವೆ. ಹಾಗಾಗಿ ಈ ಸಮಯ ಸಮೃದ್ಧಿಯನ್ನು ಸ್ವೀಕರಿಸುವ ಸಮಯ ಆಗಿದೆ. ಅದು ನೀವು ಬಯಸಿದ ಒಂದು ಪ್ರಾರ್ಥನೆಗೆ ಅನುಗುಣವಾಗಿ ನಿಮ್ಮ ಮನಸ್ಸಲ್ಲಿ ಯಾವ ಇಚ್ಛೆಯನ್ನು ಹೊಂದಿ ಗುರುವಿನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ದೀರೋ, ಹಾಗೆ ನೀವು ನಂಬಿದ ಇನ್ನೂ ಅನೇಕ ದೇವರುಗಳಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಲ್ಲ, ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದು ಅಬಂಡನ್ಸ್ ಅನ್ನೋದು ಬರ್ತಾ ಇದೆ. ಅಂದರೆ ಸಮೃದ್ಧಿ ಅನ್ನೋದು ಹಣದ ರೂಪದಲ್ಲಾಗಿರ್ಬೋದು, ಗೆಲುವಿನ ರೂಪದಲ್ಲಾಗಿರ್ಬೋದು, ಹಾಗೆ ವಿದ್ಯಾಭ್ಯಾಸದ ರೂಪದಲ್ಲಾಗಿರ್ಬೋದು, ಹಾಗೆ ನಿಮ್ಮ ಮಕ್ಕಳ ಒಂದು ಪರಿವರ್ತನೆಯ ರೂಪದಲ್ಲಾಗಿರ್ಬೋದು, ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಒಂದು ಬದಲಾವಣೆ, ಹಾಗೆ ತೀರ್ಥಕ್ಷೇತ್ರಗಳ ಭೇಟಿ, ಅಂದರೆ ಹೊರಗಡೆ ಯಾವುದೋ ಒಂದು ವ್ಯವಹಾರಕ್ಕೆ ಹೋಗೋ ವಿಚಾರದಲ್ಲಿ ನೀವಿಟ್ಟ ಒಂದು ಪ್ರಾರ್ಥನೆ ಕೈಗೂಡುತ್ತೆ ಒಂಬತ್ತು ದಿನಗಳ ಒಳಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ದೀಪಾರಾಧನೆ ಮಾಡಿ, ಅದಕ್ಕೆ ಬೆಳಕು ಚೆಲ್ಲುವ ಕೆಲಸವನ್ನು ಮಾಡಿ. ನಿಮ್ಮ ಒಂದು ನಂಬಿಕೆಗೆ ಯಾವುದೇ ಕಾರಣಕ್ಕೂ ಸಂದೇಹ ಪಡಬೇಡಿ, ಬೇರೆ ಯಾರ ಮೇಲೂ ನಂಬಿಕೆ ಇಡಬೇಡಿ, ನಿಮ್ಮ ಮೇಲೆ ನಂಬಿಕೆ ಇಡಿ. ಯಾಕಂದರೆ ನಿಮ್ಮ ಆತ್ಮದ ಮೂಲಕ ಗುರುವು ನಿಮ್ಮನ್ನು ಎಚ್ಚರಿಸ್ತಾರೆ, ಸಚೇತಗೊಳಿಸ್ತಾರೆ, ಹಾಗೆ ಮಾರ್ಗದರ್ಶನ ಕೂಡ ಮಾಡ್ತಾರೆ, ಸಹಾಯನೂ ಕೂಡ ಅವರೇ ಮಾಡ್ತಾರೆ. ಅಂದರೆ ಮನುಷ್ಯರ ರೂಪದಲ್ಲೇ ಸಹಾಯ ಮಾಡ್ತಾರೆ, ಆದರೆ ಯಾರ ಮೂಲಕ ಆ ಸಹಾಯವನ್ನು ನಿಮಗೆ ಸಿಗಬೇಕು ಅನ್ನೋದನ್ನು ಅವರೇ ನಿರ್ಧಾರ ಮಾಡ್ತಾರೆ. ಯಾಕಂದರೆ ನಿಮ್ಮ ಒಂದು ಜೀವನ ಈ ಸಮಯದಲ್ಲಿ ಅವರ ಯೋಜನೆಯ ಭಾಗವಾಗಿದೆ. ಹಾಗಾಗಿ ಇಲ್ಲಿ ಬ್ಯಾಲೆನ್ಸ್ ಅನ್ನೋದು ಅವರೇ ನಿಮಗೆ ಕೈಗೂಡಿಸಿ ಸರಿಯಾದ ಮಟ್ಟಕ್ಕೆ ಸರಿಯಾದ ಸಮಯದಲ್ಲಿ ನಿಮಗೆ ತಲುಪುವಂತೆ ಮಾಡ್ತಾರೆ. ಅಂದರೆ ಬ್ಯಾಲೆನ್ಸ್ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಒಂದು ಮಹತ್ತರ ಬದಲಾವಣೆಯನ್ನು ತರುತ್ತೆ. ಹಾಗೆ ಇಲ್ಲಿ ಈ ಸಮಯದಲ್ಲಿ ನಿಮ್ಮಲ್ಲಿ ಯಾವ ರೀತಿ ಒಂದು ಪಾಸಿಟಿವ್ ಎನರ್ಜಿ ಇದೆ ಅಂದರೆ ಖಂಡಿತವಾಗಿ ನನ್ನಿಂದ ಸಾಧ್ಯ ಆಗತ್ತೆ ಅನ್ನೋ ರೀತಿಲಿ ನೀವು ಬದಲಾವಣೆಯನ್ನು ಪಡ್ಕೊಂಡಿದ್ದೀರಾ. ಅದರ ಆಧಾರದ ಮೇಲೆ ಕೆಲಸದಲ್ಲಿ ಮುಂದುವರಿತಾ ಇದ್ದೀರಾ. ಖಂಡಿತವಾಗಿ ಸ್ವಲ್ಪ ಶ್ರಮ ಆಗ್ತಾ ಇದೆ, ಒತ್ತಡ ಅನ್ನಿಸ್ತಾ ಇದೆ, ಗೌಜು ಗೊಂದಲಗಳು ಆಗ್ತಾ ಇದ್ದಾವೆ, ಮನಸ್ಸಿಗೆ ಕಿರಿಕಿರಿ ಆಗ್ತಾ ಇದೆ. ಆದರೂ ಕೂಡ ನೀವು ಗೆಲುವನ್ನು ಪಡ್ಕೊಳ್ತೀರಾ. ಒಂದು ಹೊಸ ಆರಂಭವನ್ನು ಮಾಡಿದಾಗ, ಒಂದು ಗುರಿ ಸಾಧನೆಯ ಕಡೆ ನೀವು ಹೊರಟಾಗ ಸ್ವಲ್ಪ ಏರಿಳಿತಗಳು, ಸ್ವಲ್ಪ ಗೌಜು ಗದ್ದಲಗಳು, ಸ್ವಲ್ಪ ಕಿರಿಕಿರಿಗಳು, ಸ್ವಲ್ಪ ಹಿಂದಿನ ಸೆಳೆತ, ಅಂದರೆ ಯಾರಾದರೂ ನಿಮ್ಮನ್ನು ಹಿಂದಕ್ಕೆ ಎಳೆಯುವ ಪ್ರಯತ್ನ, ಹಾಗೆ ನಿಮ್ಮನ್ನು ನೋಯಿಸುವ ಪ್ರಯತ್ನ, ನಿಂದಿಸುವ ಪ್ರಯತ್ನ ಮಾಡೇ ಮಾಡ್ತಾರೆ. ಅಂದರೆ ಧ್ಯಾನಕ್ಕೆ ನೀವು ಕುಳಿತಾಗ ನಿಮ್ಮ ಮನಸ್ಸಲ್ಲಿ ಮೊದಲು ನಕಾರಾತ್ಮಕ ಭಾವಗಳು ಬರ್ತವೆ. ಇಲ್ಲ ಮನೆಯ ಬಗ್ಗೆ ಚಿಂತೆ, ಮಕ್ಕಳ ಬಗ್ಗೆ ಚಿಂತೆ, ಮತ್ತು ಏನು ತಿಂಡಿ ಮಾಡಬೇಕು, ಏನು ಊಟ ಮಾಡಬೇಕು, ಈ ರೀತಿಯಾಗಿ ಏನಾದರೂ ಗೊಂದಲಗಳು ಮೂಡ್ತವೆ. ಉದಾಹರಣೆ ಇಲ್ಲಿ, ಯಾಕಂದರೆ ಧ್ಯಾನಕ್ಕೆ ಕುಳಿತಾಗ ಮನಸ್ಸು ಒಂದೇ ಸರಿ ಧ್ಯಾನಕ್ಕೆ ಒಳಗಾಗೋದಿಲ್ಲ. ಆ ಧ್ಯಾನದಲ್ಲಿ ಭಗವಂತನ ಸ್ಮರಣೆಗಿಂತ ಬೇರೆ ಬೇರೆ ವಿಚಾರಗಳು ನಿಮ್ಮ ಮನಸ್ಸನ್ನು ಕದಡುವ ಪ್ರಯತ್ನ ಮೊದಲು ಮಾಡ್ತವೆ. ಯಾವಾಗ ಅವೆಲ್ಲವಕ್ಕೂ ನೀವೊಂದು ನಿಯಂತ್ರಣ ಮಾಡೋದಿಲ್ಲ, ಅಂದರೆ ಅವುಗಳನ್ನು ಸುಳಿದಾಡಲು ಬಿಟ್ಟಾಗ ಅವು ತಾನಾಗಿ ತಾನೇ ನಿಯಂತ್ರಣಕ್ಕೆ ಬರ್ತವೆ. ಅದೇ ರೀತಿ ಈಗ ಒಂದು ಹೊಸ ಆರಂಭವನ್ನು ಮಾಡಿದಿರ, ಇದರಲ್ಲಿ ಏರಿಳಿತಗಳಿರ್ತವೆ, ಏಳು ಬೀಳುಗಳು ಕೂಡ ಕಾಡ್ತವೆ. ಇಲ್ಲಿ ನಿಮ್ಮ ದೃಢ ವಿಶ್ವಾಸ, ನೀವಿಟ್ಟ ಗುರುವಿನ ಮೇಲಿನ ಒಂದು ಭರವಸೆ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಯಾವುದಕ್ಕೂ ಹೆದರೋದು ಬೇಡ, ಮುಂದುವರಿರಿ.
ನೀವು ಒಂದು ಒಳ್ಳೆಯ ಕರ್ಮಗಳನ್ನು ಮಾಡಿದಿರಲ್ಲ, ಅದರ ಫಲ ಈ ಸಮಯದಲ್ಲಿ ನಿಮಗೆ ಅದು ನೀಡ್ತಾ ಇದೆ. ಅಂದರೆ ನಿಮ್ಮಲ್ಲಿ ಈಗ ಯಾವ ರೀತಿ ಒಂದು ಧೈರ್ಯ ಇದೆ ಅಂದರೆ ಶಿವ ಮತ್ತು ಶಕ್ತಿಯ ಎರಡೂ ಒಂದು ಶಕ್ತಿಯನ್ನು ನೀವು ಹೊಂದಿದ್ದೀರಾ. ಅಂದರೆ ಒಂದು ಗಂಡಸಿನಂಥ ಶಕ್ತಿ ಬಲ ಬಂದಿದೆ. ಅಂದರೆ ಏನಾದರೂ ಒಂದು ವಸ್ತು ಎತ್ತಬೇಕಾದ್ರೆ ಒಂದು ಅವರ ಅವಶ್ಯಕತೆ ಇರುತ್ತಲ್ಲ, ಅದು ಬೇಡ ನಾನೇ ಮಾಡ್ತೀನಿ ಆ ಕೆಲಸ ಅನ್ನೋ ರೀತಿಲಿ ಶಕ್ತಿ, ಅದೇ ರೀತಿ ಒಂದು ಆತ್ಮವಿಶ್ವಾಸವೂ ಕೂಡ ನಿಮ್ಮ ಮನಕ್ಕೆ ಬಂದಿದೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ನಿಮಗೆ ಕನೆಕ್ಟ್ ಆಗ್ತಾಯಿದೆ. ಹಾಗಾಗಿ ಈ ಸಮಯದಲ್ಲಿ ನೀವೊಂದು ಏನು ಮ್ಯಾನಿಫೆಸ್ಟ್ ಮಾಡ್ತಿರಲ್ಲ ಅದು ಖಂಡಿತವಾಗಿಯೂ ಕೈಗೂಡುತ್ತೆ. ಯಾಕಂದರೆ ಈ ಸಮಯದಲ್ಲಿ ಆತ್ಮವಿಶ್ವಾಸನೂ ಹೆಚ್ಚಿದೆ, ದೇಹಕ್ಕೂ ಬಲ ಕೂಡ ಬರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಜಸ್ಟಿಸ್ ಆಗುತ್ತೆ ನಿಮ್ಮ ಪರವಾಗಿ. ಅಂದರೆ ನೀವು ಯಾವ ನ್ಯಾಯಕ್ಕಾಗಿ ಹಂಬಲಿಸ್ತಿದ್ದೀರೋ ಆ ನ್ಯಾಯ ನಿಮಗೆ ಸಿಗುತ್ತೆ. ತುಂಬ ಒಂದು ಒಳ್ಳೆಯ ಎನರ್ಜಿಯನ್ನು ನಿಮ್ಮ ದೇಹ ಈ ಸಮಯದಲ್ಲಿ ಹೊಂದಿದೆ. ಅದನ್ನು ಯಾವತ್ತಿಗೂ ಕುಗ್ಗದಂತೆ ನೀವು ಕಾಪಾಡಿಕೊಳ್ಬೇಕು. ಇದು ನಿಮ್ಮ ಜೀವನದಲ್ಲಿ ಬಹಳ ಬದಲಾವಣೆಗೆ ಸಾಧ್ಯತೆ ಮಾಡಿಕೊಡುತ್ತೆ. ಅಂದರೆ ಅನಾರೋಗ್ಯದಿಂದ ಚೇತರಿಕೆ ಪಡ್ಕೊಳ್ತೀರಾ, ಹಾಗೆ ಜೀವನದಲ್ಲಿ ಏನು ಅಂದ್ಕೊಂಡಿದ್ದೀರಾ ಅದರ ಸಾಧನೆಯತ್ತ ನೀವು ಗಮನ ಕೊಡ್ತೀರಾ, ಬೇಡದ ವಿಚಾರಗಳನ್ನು ತ್ಯಜಿಸ್ತೀರಾ. ಈ ಸಮಯದಲ್ಲಿ ಗುರುವಿನ ದೃಷ್ಟಿ ನಿಮ್ಮ ಮೇಲಿರೋದ್ರಿಂದ ಯಾರ ಕೆಟ್ಟ ದೃಷ್ಟಿಯೂ ನಿಮ್ಮ ಮೇಲೆ ಬೀಳೋದಿಲ್ಲ. ಆ ನಂಬಿಕೆ ನಿಮ್ಮಲ್ಲಿ ಇದೆ, ಖಂಡಿತವಾಗಿಯೂ ಅದೇ ವಿಶ್ವಾಸವಾಗಿ ಬದಲಾಗತ್ತೆ. ಅಂದರೆ ನೀವು ಯಾವತ್ತಿಗೂ ಕೂಡ ಸಂದೇಹ ಪಡಬಾರ್ದು. ಗುರು ನನ್ನ ಜೊತೆಗಿದ್ದಾರೆ ಅಂದರೆ ಯಾರು ಏನೇ ಮಾಡಿದರೂ ಅದರ ಪ್ರಭಾವ ನನ್ನ ಮೇಲೆ ಬೀಳೋದಿಲ್ಲ ಅನ್ನುವ ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ನಿಮ್ಮ ಸುತ್ತ ಇರುವ ಒಂದು ಔರವನ್ನು ಪರಿಶುದ್ಧಗೊಳಿಸ್ತಾ ಇದೆ, ಅಂದರೆ ಪ್ರಭಾಮಂಡಲವನ್ನು ಜಾಗೃತಗೊಳಿಸ್ತಾ ಇದೆ ಸಕಾರಾತ್ಮಕ ಎನರ್ಜಿಗಳಿಂದ. ಹಾಗಾಗಿ ನೀವು ಬಹಳ ಆತ್ಮವಿಶ್ವಾಸದಿಂದಲೇ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿಬೇಕು. ಯಾವತ್ತಿಗೂ ಕುಗ್ಗಬಾರ್ದು. ಯಾವತ್ತು ನೀವು ಕುಗ್ತಿರೋ, ಆತ್ಮವಿಶ್ವಾಸವನ್ನು ಕಳ್ಕೊಳ್ತೀರೋ ಆಗ ನಿಮ್ಮ ಮೇಲೆ ದುರ್ಬಲತೆಯ ಪ್ರಯೋಗ ಆಗುತ್ತೆ. ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಕೆಟ್ಟ ದೃಷ್ಟಿ ಆಗಿರ್ಬೋದು, ಅದು ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತೆ ಅನ್ನೋ ರೀತಿಲಿ. ಹಾಗಾಗಿ ಧೈರ್ಯವಾಗಿ ನೀವು ಕಾರ್ಯನಿರ್ವಹಿಸಬೇಕು. ಆ ಧೈರ್ಯವೇ ನಿಮ್ಮನ್ನು ಗೆಲ್ಲಿಸುತ್ತೆ. ಹಾಗೆ ನಿಮ್ಮ ಒಂದು ಬ್ಯಾಡ್ ಕರ್ಮ ಇದೆಯಲ್ಲ, ಅದನ್ನು ನೀವು ಈಗಾಗಲೇ ರಿಮೂವ್ ಮಾಡ್ಕೊಂಡಿದ್ದೀರಾ ಒಂದು ಒಳ್ಳೆಯ ಕರ್ಮಗಳಿಂದ. ಹಾಗಾಗಿ ಕೆಲವು ಬ್ಲಾಕೇಜ್ಗಳು ರಿಮೂವ್ ಆಗ್ತಾ ಇದ್ದಾವೆ. ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ತೀರಾ. ನಿಮ್ಮ ಉದ್ದೇಶಗಳತ್ತ ನೀವು ಬಹಳ ಪೂರ್ಣ ಪ್ರಮಾಣವಾಗಿ ಗಮನ ಕೊಡಬೇಕು ಬೇರೆಯವರಿಗಿಂತ. ಅಂದರೆ ಬೇಡದ ವಿಚಾರಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದರ ಕಡೆ ಗಮನ ಕೊಡ್ತಾ ಇದ್ದೀರಾ, ಅವುಗಳನ್ನು ತ್ಯಜಿಸಿ ನಿಮಗೆ ಬೇಕಾದ ವಿಚಾರಗಳ ಕಡೆ ನೀವು ಗಮನ ಕೊಡೋದು ಅತ್ಯಂತ ಉತ್ತಮ. ಹಾಗೆ ಒಂದು ಬುದ್ಧಿವಂತರ ಲಕ್ಷಣ. ಹಾಗೆ ಕೆಲವು ವಿಚಾರಗಳಲ್ಲಿ ಸರಿಯಾದ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ. ಯಾರಿಗೂ ಕೂಡ ಅನ್ಯಾಯ ಆಗಲಿಕ್ಕೆ ಬಿಡ್ತಾ ಇಲ್ಲ. ಈ ನಿಮ್ಮ ಗುಣ ನಿಮ್ಮನ್ನು ಅಂದರೆ ನಿಮ್ಮನ್ನು ಯಾರಾದರೂ ವಂಚಿಸುವಂಥ ಸಮಯದಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಅಂದರೆ ನೀವೇನು ಕೊಟ್ಟಿದ್ದೀರೋ ಅದು ಅಂಥದ್ದೇ ಒಂದು ಸಮಯವನ್ನು ನಿಮಗೆ ಹುಡುಕಿ ಬಂದು ಸಹಾಯ ಸಿಗುವಂತೆ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಕೆಲವರನ್ನು ನಂಬಲೇಬೇಕು ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮವರನ್ನು, ನಿಮ್ಮ ತಂದೆ ತಾಯಿ, ಹೆಂಡತಿ, ಗಂಡ ನಂಬಬೇಕು, ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟಾಗಲೇ ಅವರು ಕೆಲವೊಂದು ಸಾರಿ ಆ ನಂಬಿಕೆಯ ಬಲದ ಆಧಾರದ ಮೇಲೆ ನಿಮಗೆ ಹಿಂತಿರುಗಿ ಸಿಗ್ತಾರೆ. ಅಂದರೆ ಅವರ ಪ್ರೀತಿ ಆಗಿರ್ಬೋದು, ಅವರ ವಿಶ್ವಾಸ ಆಗಿರ್ಬೋದು ಮರಳಿ ಬರುತ್ತೆ. ಅದು ಯಾರದ್ದೇ ಒಂದು ಸೆಳೆತಕ್ಕೆ ಒಳಗಾಗಿದ್ರೂ ಕೂಡ ಅದನ್ನು ಪಡ್ಕೊಳ್ಳೋದು ನಿಮ್ಮ ನಂಬಿಕೆ. ಹಾಗಾಗಿ ನಂಬಿಕೆ ಇಡಿ. ಆ ನಂಬಿಕೆ ಅನ್ನೋದು ದಾರವಾಗಿ ಗಾಳವಾಗಿ ಇಲ್ಲಿ ಕೆಲಸ ನಿರ್ವಹಿಸುತ್ತೆ, ಅದು ನಿಮ್ಮ ಕಡೆ ಅವರನ್ನು ಸೆಳೆದುಕೊಡುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ನಂಬಿಕೆ ಕಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನ್ನ ಕೈ ತಪ್ಪಿ ಹೋದರು, ಇನ್ನು ಆ ವಿಚಾರ ನನ್ನ ಜೀವನದಲ್ಲಿ ನಡೆಯೋದಿಲ್ಲ, ಅವರ ಪ್ರೀತಿ ನಂಗೆ ಸಿಗೋದಿಲ್ಲ ಅನ್ನೋ ರೀತಿಲಿ ತಂದೆ ತಾಯಿಗೆ ಮಕ್ಕಳ ಪ್ರೀತಿಯಾಗಿರ್ಬೋದು, ಮಕ್ಕಳಿಗೆ ತಂದೆ ತಾಯಿಯ ಪ್ರೀತಿಯಾಗಿರ್ಬೋದು, ಹಾಗೆ ಪ್ರೇಮಿಗಳಿಗೂ ಕೂಡ ಆಗಿರ್ಬೋದು, ಅವ್ರು ನನಗೆ ಸಿಗೋದೇ ಇಲ್ಲ ಅನ್ನೋದಕ್ಕಿಂತ ನಂಬಿಕೆ ಇಡಿ. ಆ ನಂಬಿಕೆ ಎನ್ನುವ ಒಂದು ದಾಳ ಖಂಡಿತವಾಗಿ ಅವರನ್ನು ಆ ಕೊಕ್ಕೆಗೆ ಸಿಗಿಸಿ ನಿಮ್ಮ ಹತ್ತ ಸೆಳೆಯುವಂತೆ ಮಾಡುತ್ತೆ. ಯಾಕಂದರೆ ನಿಮ್ಮ ಒಂದು ದೃಢ ವಿಶ್ವಾಸ, ಹಾಗೆ ಪ್ರಯತ್ನ, ಹಾಗೆ ನಿಮ್ಮ ಮನಸ್ಥಿತಿ, ಈಗಿನ ನಿಮ್ಮ ಒಂದು ಕರ್ಮಗಳ ಉದ್ದೇಶ, ಅವರು ನಿಮ್ಮ ಕಡೆ ಬಂದೇ ಬರ್ತಾರೆ ಅನ್ನೋ ರೀತಿಲಿ ಇಲ್ಲಿ ಹೇಳ್ತಾ ಇದೆ. ಹಾಗಾಗಿ ಅದರ ಮೇಲೆ ವಿಶ್ವಾಸ ಇಡಿ, ಗುರುವಿನ ಪಾದಗಳಲ್ಲಿ ನಂಬಿಕೆ ಇಡಿ. ಅಂದರೆ ಪೂರ್ಣ ಪ್ರಮಾಣದ ಭಾರವನ್ನು ಅವರ ಮೇಲೆ ಇಟ್ಟರೂ ಕೂಡ ನಿಮ್ಮ ಒಂದು ನಿಷ್ಠೆ ಯಾವ ರೀತಿ ಇರಬೇಕು ಅಂದರೆ, ಗುರು ನನಗೆ ನ್ಯಾಯ ದೊರಕಿಸಿ ಕೊಡ್ತಾರೆ, ನನ್ನ ಉದ್ದೇಶ ಈಡೇರುತ್ತೆ, ಹಾಗೆ ನನ್ನ ಮನಸ್ಸನ್ನು ಗುರುವು ಈಡೇರಿಸಿ ಕೊಟ್ಟೇ ಕೊಡ್ತಾರೆ, ನಾನು ಅವರ ಒಂದು ಉಪದೇಶಗಳ ಮೇರೆಗೆ ನಡೆದುಕೊಳ್ತೀನಿ. ಒಳ್ಳೆಯ ಕರ್ಮಗಳಾಗಿರ್ಬೋದು, ಒಳ್ಳೆಯ ಉದ್ದೇಶಗಳಾಗಿರ್ಬೋದು, ಹಾಗೆ ಒಳ್ಳೆಯ ಮಾತುಗಳು, ಒಳ್ಳೆಯದನ್ನು ಬಯಸೋದಾಗಿರ್ಬೋದು, ಒಳ್ಳೆಯ ರೀತಿ ನೀತಿ, ಇವುಗಳನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗೋಣ. ಗುರು ನನಗೆ ಎಲ್ಲದಕ್ಕೂ ದಾರಿ ಮಾಡಿಕೊಡ್ತಾರೆ ನಾನು ಪಡೆದುಕೊಳ್ಳಬೇಕಾಗಿರೋ ವಿಚಾರದಲ್ಲಿ. ಯಾಕಂದರೆ ಮುಂದೆ ನನಗೇನು ಕಾಣಿಸ್ತಾ ಇಲ್ಲ, ಇಂದು ಮಾತ್ರ ನನಗೆ ಕಾಣಿಸ್ತಾ ಇದೆ. ಆ ಇಂದನ್ನು ನಾನು ಸುಂದರವಾಗಿಸೋಣ, ಮುಂದೆನ ಗುರು ಸರಿ ಮಾಡಿಕೊಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ಇವತ್ತನ್ನು ನೀವು ಸರಿಪಡಿಸ್ಕೊಳ್ತಾ ಹೋಗಿ, ನಾಳೆಯನ್ನು ಅವರೇ ಸರಿಪಡಿಸಿ ನಿಮ್ಮ ಎದುರಿಗೆ ಇಡ್ತಾ ಹೋಗ್ತಾರೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ಗುರು ನಿಮ್ಮ ಜೊತೆ ಇರೋದ್ರಿಂದ ನಿಮ್ಮನ್ನು ದಾರಿ ತಪ್ಪಲಿಕ್ಕೆ ಅವ್ರು ಬಿಡೋದಿಲ್ಲ. ಅವರ ಬಲ ನಿಮಗೆ ಇರೋದ್ರಿಂದನೇ ನೀವು ಕೆಲವು ವಿಚಾರಗಳಲ್ಲಿ ತಪ್ಪಿಸ್ಕೊಳ್ತಾ ಇದ್ದೀರಾ. ಅಂದರೆ ಕೆಟ್ಟದಾಗೋದ್ರಿಂದ, ಇಲ್ಲ ಯಾರದ್ದಾದರೂ ಮೋಸದಿಂದ, ಇಲ್ಲ ಆ ಮೋಸ ಸಿಕ್ಕರೂ ಕೂಡ ಅಲ್ಲಿ ಒಂದು ಸಣ್ಣದಾಗಿ ಪಾಠ ಸಿಗುತ್ತೆ. ಅದರಿಂದ ಬಹಳ ಬೇಗನೆ ನೀವು ಎಚ್ಚೆತ್ಕೊಂಡು ಮುಂದೆ ದೊಡ್ಡದಾಗುವ ಅನಾಹುತದಿಂದ ತಪ್ಪಿಸ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಕೂಡ. ಅಂದರೆ ಗುರುವೇ ತಪ್ಪಿಸ್ತಾ ಇದ್ದಾರೆ. ಅಂದರೆ ಸಣ್ಣ ಪೆಟ್ಟನ್ನಾದರೂ ಕೊಟ್ಟು ಮುಂದೆ ಆಗುವ ಅನಾಹುತವನ್ನು ಈ ಸಮಯದಲ್ಲಿ ತಪ್ಪಿಸಿ ಎಚ್ಚರಿಕೆಯಿಂದ ಇರು ಅನ್ನುವ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಕೆಲವೊಂದು ಸಾರಿ ಬಿದ್ದರೂ ಕೂಡ ಚಿಂತೆ ಮಾಡಬೇಡಿ, ಇನ್ನೊಂದು ಸಾರಿ ನಾನು ಬೀಳದಂಗೆ ನಡಿಬೇಕು ಅನ್ನೋ ರೀತಿಲಿ ಎಚ್ಚರ ವಹಿಸಿ. ಅಂದರೆ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಏನಾಗ್ತಾ ಇದೆಯೋ ಆಗೋದೆಲ್ಲ ಒಳ್ಳೆಯದಕ್ಕೆ ಆಗ್ತಾ ಇದೆ, ಮುಂದೆ ಕೂಡ ಒಳ್ಳೆಯದೇ ಆಗುತ್ತೆ, ಹಿಂದೆ ಕೂಡ ಆಗಿದ್ದು ಒಳ್ಳೆಯದೇ ಆಗಿತ್ತು, ಅದಕ್ಕೋಸ್ಕರನೇ ನಾನು ಇಷ್ಟು ಪರಿವರ್ತನೆ ತಗೊಳ್ಳೋಕೆ ಸಾಧ್ಯ ಆಗಿದ್ದು, ಮುಂದೆ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೂ ಕೂಡ ದಾರಿ ಮಾಡ್ಕೊಳ್ತಾ ಇರೋದು ಅನ್ನೋ ರೀತಿಲಿ ನೀವು ವಿಶ್ವಾಸ ಬೆಳೆಸ್ಕೊಳ್ಳಿ. ಹಾಗೆ ನಂಬಿಕೆ ಇಡಿ ನಿಮ್ಮವರ ಮೇಲೆ. ನೀವು ಏನನ್ನು ಬಯಸ್ತಾ ಇದ್ದೀರೋ ಆ ವಿಚಾರದ ಮೇಲೆ ನೀವು ದೃಢವಾದ ವಿಶ್ವಾಸ ಇಟ್ಟರೆ, ಅದು ಯಾವುದೇ ರೀತಿ ವಿಚಾರ ಆಗಿರಲಿ, ಅದರ ಮೇಲೆ ನೀವು ದೃಢವಾದ ವಿಶ್ವಾಸ ಇಟ್ಟಷ್ಟು ಆ ವಿಚಾರದಲ್ಲಿ ಒಂದು ಪರಿವರ್ತನೆಯನ್ನು ಕಾಣ್ತಾ ಹೋಗ್ತೀರಾ, ಅದು ಕೂಡ ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆ ಸಿಗ್ತಾ ಇದೆ. ಅಂದರೆ ನಿಮ್ಮ ಆತ್ಮವಿಶ್ವಾಸದ ಮೇಲೆ ನೀವು ನಿಂತಿರೋದು, ಆ ಆತ್ಮವಿಶ್ವಾಸವನ್ನು ಕುಗ್ಗುವಂತೆ ಮಾಡಬೇಡಿ. ಆ ನೆರಳಿನಲ್ಲಿ ನೀವು ಮುಂದೆ ಸಾಗಿ. ಶ್ರದ್ಧಾ ಮತ್ತು ಸಬೂರಿ ನಿಮ್ಮ ಮನಸ್ಸಲ್ಲಿ ದೃಢವಾಗಿರಬೇಕು. ಹಾಗೆ ಯಾವುದೇ ಕಾರಣಕ್ಕೂ ನೀವು ಮುಂದೆ ಯಾವ ವಿಚಾರದಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನೇ ಇಟ್ಟು ಮುಂದೆ ಹೆಜ್ಜೆ ಇಟ್ಟಿದ್ರೋ ಅದರಿಂದ ಹಿಂದೆ ಸರಿಬೇಡಿ. ಅದು ಆಧ್ಯಾತ್ಮಿಕದ ಒಂದು ವಿಚಾರದಲ್ಲಾಗಿರ್ಬೋದು, ಗುರುವಿನ ಒಂದು ಸೇವೆಯ ವಿಚಾರದಲ್ಲಾಗಿರ್ಬೋದು, ಹಾಗೆ ಒಂದು ಪ್ರಾಮಾಣಿಕ ಪ್ರಯತ್ನ ಏನನ್ನಾದರೂ ಪಡ್ಕೊಳ್ಳೋ ವಿಚಾರದಲ್ಲೇ ಆಗಿರಬಹುದು. ಬ್ಯಾಲೆನ್ಸ್ ಮಾಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಭಕ್ತಿ ಯೋಗದಲ್ಲಿ ನೀವು ಮುಳುಗಿದ್ದೀರಾ, ಖಂಡಿತ ಭಕ್ತಿ ನಿಮ್ಮನ್ನು ಕೈ ಬಿಡೋದಿಲ್ಲ. ಜೀವನದಲ್ಲಿ ಕುಗ್ಗಿದಾಗ, ಇಲ್ಲ ಏನಾದರೂ ಕಳ್ಕೊಂಡಾಗ, ಇಲ್ಲ ಏನಾದರೂ ದಾರಿನೇ ಕಾಣಿಸ್ತಾ ಇಲ್ಲ ಅಂದ್ಕೊಂಡಾಗ ಈ ಸಮಯದಲ್ಲಿ ಈ ಭಕ್ತಿ ಅನ್ನೋದು ಔಷಧಿಯ ರೂಪದಲ್ಲಿ ನಿಮಗೆ ಸಹಾಯ ಮಾಡುತ್ತೆ, ಎನರ್ಜಿ ಕೊಡುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವಿಟ್ಟ ಭಕ್ತಿ ವ್ಯರ್ಥ ಆಗ್ತಾ ಇಲ್ಲ, ಖಂಡಿತವಾಗಿ ಅರ್ಥಪೂರ್ಣವಾಗಿದೆ. ಈ ಸಮಯದಲ್ಲಿ ಗುರುವಿನ ಸೇವೆ ಮಾಡ್ತಿದ್ದೀರಾ, ಆ ಗುರುವು ಕೂಡ ಅಷ್ಟೇ ಕರುಣೆ, ದಯೆ, ಪ್ರೇಮದಿಂದ ನಿಮ್ಮ ಮೂಲಕವೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ಸರಿಯಾದ ದಾರಿಯತ್ತ ಕೊಂಡೊಯ್ತಾ ಇದ್ದಾರೆ, ನಿಮ್ಮೊಳಗೆ ಅವರಿದ್ದಾರೆ, ನಿಮ್ಮ ಆತ್ಮ ಪರಮಾತ್ಮ ಬೇರೆ ಅಲ್ಲ ಅನ್ನುವ ಮತ್ತೊಂದು ಸೂಚನೆಯ ಸಂದೇಶ ಇದು ನಿಮಗೆ ಸಿಗ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಕೆಲವು ಎಚ್ಚರಿಕೆಗಳು, ಕೆಲವು ಬ್ಲೆಸ್ಸಿಂಗ್ಗಳು, ಕೆಲವು ಮಾರ್ಗದರ್ಶನ ಇವೆಲ್ಲವೂ ನಿಮಗೆ ಗುರುವು ಇಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ನಿಮ್ಮ ಜೀವನಕ್ಕೆ ಅನ್ವಯಿಸಿದರೆ, ಹತ್ತಿರವಾಗಿದ್ದರೆ ಖಂಡಿತವಾಗಿಯೂ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.